ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ವತಿಯಿಂದ ಟಿ.ನರಸೀಪುರ ತಾಲೂಕಿನ ಬನ್ನೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣ್ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನು ರೈತ ಹೋರಾಟಗಾರರಾದ ದಿವಂಗತ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಭಾವಚಿತ್ರಕ್ಕೆ ಮಂಡ್ಯ ಜಿಲ್ಲೆ ಜಿಲ್ಲಾಧ್ಯಕ್ಷರಾದ ಇಂಡುವಾಳ ಚಂದ್ರಶೇಖರ್ ಮತ್ತು ಇತರೆ ರೈತ ಮುಖಂಡರು ಪುಷ್ಪ ನಮನ ಸಲ್ಲಿಸುವ ಮೂಲಕ ನೆರವೇರಿಸಿದರು.
ರೈತ ಸಂಘಟನೆಗಳ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು.
ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ಕೃಷಿ ಸಚಿವರಾಗಿದ್ದಂತಹ ಚೌಧರಿ ಚರಣ್ ಸಿಂಗ್ ಅವರು ಈ ದೇಶದ ರೈತರಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದು ರೈತರ ಬದುಕನ್ನು ಹಸನಾಗಿಸಿದ ಧೀಮಂತ ವ್ಯಕ್ತಿ. ಅವರ ಹುಟ್ಟುಹಬ್ಬವನ್ನು ರೈತರ ಹೆಸರಿನಲ್ಲಿ ಆಚರಿಸಬೇಕೆಂದು ತೀರ್ಮಾನಿಸಿ ಡಿಸೆಂಬರ್ ಇಪ್ಪತ್ತ್ ಮೂರರ ದಿನವನ್ನ ವಿಶ್ವ ರೈತ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದೇವೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣ್ ಸ್ಮರಿಸಿದರು.
ಭಾರತದಲ್ಲಿ ಪ್ರಧಾನಮಂತ್ರಿ ಆಗಿದ್ದಂತ ಪ್ರಧಾನಮಂತ್ರಿಯ ಜೊತೆಗೆ ಕೃಷಿ ಸಚಿವರಾಗಿ ಆಯ್ಕೆ ಮಾಡ್ಕೊಂಡಂತ ಸಚಿವರು ಈಗಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲಿ ಯಾವ ಪೋರ್ಟ್ಫೋಲಿಯೋ ಬೇಕು ಅಂತ ಕೇಳಿದ್ರೆ ನನಗೆ ಪಿ ಡಬ್ಲ್ಯೂ ಬೇಕು, ನನಗೆ ಗೃಹ ಬೇಕು, ಕಂದಾಯ ಬೇಕು ಅಂತಾರೆ. ಆದ್ರೆ ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂತ ಚೌಧರಿ ಚರಣ್ ಸಿಂಗ್ ಅವರು ರೈತ ಪರವಾದಂತ ಕಾಳಜಿ ಉಳ್ಳವರಾಗಿರೋದ್ರಿಂದ ನನಗೆ ಕೃಷಿ ಸಚಿವರನ್ನ ಕೊಡಿ, ನಾನು ಸಂಪೂರ್ಣವಾಗಿ ಭಾರತದ ರೈತರ ಪರವಾಗಿ ನಿಲ್ತೇನೆ ಅಂತೇಳಿ ಕೃಷಿ ಸಚಿವ ಸ್ಥಾನವನ್ನ ತಕೊಂಡು ಪ್ರಧಾನಮಂತ್ರಿಯ ಹುದ್ದೆಯನ್ನು ತಗೊಂಡು ಅವರು ಸಂಪೂರ್ಣವಾಗಿ ಹಸಿರು ಕ್ರಾಂತಿಯನ್ನ ತಗೊಂಡ್ರು. ಹಸಿರು ಕ್ರಾಂತಿಯ ಉದ್ದೇಶ ಇಷ್ಟೇ, ರೈತರು ಆಗ ಕೇವಲ ಹತ್ತು ಮೂಟೆ ಹನ್ನೆರಡು ಮೂಟೆ ಭತ್ತವನ್ನ ಬೆಳೀತಾ ಇದ್ರು. ಇವತ್ತು ನಲವತ್ತು ಮೂಟೆ ಭತ್ತವನ್ನ ಬೆಳೀತಾ ಇರೋದಕ್ಕೆ ಕಾರಣ ಏನು ಅಂದ್ರೆ ಇಂಥ ಪ್ರಧಾನಮಂತ್ರಿಗಳು ಕೃಷಿ ಸಚಿವರಾಗಿದ್ದರಿಂದ ಹಸಿರು ಕ್ರಾಂತಿಯನ್ನು ಇಡೀ ಭಾರತ ದೇಶಕ್ಕೆ ರೈತರ ಪರವಾಗಿ ತಂದು ಅನೇಕ ಯೋಜನೆಗಳನ್ನ ತಂದು ರೈತರ ಪರವಾಗಿ ಇವತ್ತು ದೇಶವ್ಯಾಪಿ ಎದೆಮೆಟ್ಟಿ ನಿಲ್ಲುವಂಗೆ ಮಾಡಿದಂತ ಪ್ರಧಾನಮಂತ್ರಿಗಳು ನಮ್ಮ ಚೌಧರಿ ಚರಣ್ ಸಿಂಗ್ ಅವರು.
ಮಂಡ್ಯ ಜಿಲ್ಲೆ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಮಾತನಾಡಿ, ಮೇಕೆದಾಟು ನಿರ್ಮಿಸುವ ಸಂಬಂಧ ಇಂದಿನ ಸರ್ಕಾರ ಪಾದಯಾತ್ರೆ ಮೂಲಕ ಹೋರಾಟ ಮಾಡಿತ್ತು. ಈಗ ಅದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಮೇಕೆದಾಟು ನಿರ್ಮಿಸಲು ಸಾಧ್ಯವಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿದೆ ಎಂದು ದೂರಿ ರೈತರು ಒಗ್ಗಟ್ಟನ್ನ ಪ್ರದರ್ಶಿಸಿ ಎಲ್ಲ ರೈತ ಬಣಗಳು ಒಂದೇ ಸೂರಿನಡಿ ಕೆಲಸ ಮಾಡಿದರೆ ರೈತರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಸಾಧ್ಯವಾಗುತ್ತದೆ ಎಂದರು.
ಎರಡ್ ಸಾವಿರದ ಆರುನೂರ ಅರವತ್ಮೂರು ಕೋಟಿ ಖರ್ಚು ಮಾಡಿ ಅದ್ರ ಕೆಳಗಡೆ ಈಗಿರೋ ಬೃಂದಾವನ ಸಾಕು, ಅಲ್ಲಿ ಅಭಿವೃದ್ಧಿ ಮಾಡಿಕೊಂಡವ್ರೆ. ನಾವೇ ಹೇಳುದು, ನಾವು ಆಗ್ಲೇ ಒಂದು ಆರು ಪಂಚಾಯತಿಗೆ ಸುತ್ತಾಡಿದೀವಿ, ಪಂಚಾಯತಿ ರೆಸಲ್ಯೂಷನ್ ಮಾಡ್ಕೊಂಡವ್ರೆ. ಪಂಚಾಯತಿಲಿ ರೆಸಲ್ಯೂಷನ್ ಮಾಡಿದ್ರೆ ಯಾವ ಪ್ರಧಾನಮಂತ್ರಿನೂ ಏನು ಮಾಡಕ್ಕಾಗಲ್ಲ. ಅದನ್ನ ಆ ಸುತ್ತಮುತ್ತ ಆರು ಪಂಚಾಯತಿಗೆ ಹೋಗಿ ಭೇಟಿ ಕೊಟ್ಟು ರೆಸಲ್ಯೂಷನ್ ಮಾಡ್ತಿದೀವಿ. ಅದಕ್ಕೋಸ್ಕರ ಇವ್ರು ಆಗ್ಲೇ ವರ್ಷ ತೆಗೆದವ್ರೆ. ಈಗ ಒಂದು ಪಂಚಾಯತಿಲಿ ಯಾವ್ಯಾವ ಪಾರ್ಟಿಗಳಿರ್ತಾರೆ, ಒಂದೇ ಪಾರ್ಟಿಯವ್ರು ಇರುವುದಿಲ್ಲ. ಅವ್ರವ್ರ ಪಾರ್ಟಿಯವ್ರಿಗೆ ಹೇಳ್ಕೊಂಡು ವರ್ಷ ತೆಗೆದವ್ರು ಆಗ್ಲೇ ಈ ಸರ್ಕಾರದವರು ನೂರು ವರ್ಷದ ಮೇಲೆಗಡೆ ಕನ್ನಂಬಾಡಿ ಕಟ್ಟೆ ಕಟ್ಟಿ ಇವತ್ತು ಅಲ್ಲಿ ಏನಾದ್ರು ಕೆಲಸ ಮಾಡಕ್ ಹೋದ್ರೆ ಅಪಾಯ ಆದ್ರೆ ಅದಕ್ಕೆ ಯಾರು ಜವಾಬ್ದಾರರು?
ನೀರೆಲ್ಲ ಸೋರ್ತಿದ್ದೆಲ್ಲ ಕಮ್ಮಿ ಆಗಿದೆ. ನೂರ ಐವತ್ತೈದು ದಿವಸ ಆಯ್ತು ಕನ್ನಂಬಾಡಿ ಕಟ್ಟೆ ತುಂಬಿ, ಇವತ್ತು ಹಂಗೆ ಇದೆ. ನೂರ ಇಪ್ಪತ್ನಾಲ್ಕು ಅಡಿ ಇದೆ ಇವತ್ತು. ನಮ್ಮ ಅದೃಷ್ಟ, ರೈತರ ಅದೃಷ್ಟ ಅದು. ಇಷ್ಟೊತ್ತಿಗೆಲ್ಲ ಖಾಲಿ ಆಯ್ತಿತ್ತು. ಜನವರಿಗೆ ಹೆಂಗಪ್ಪ ನೀರು ಅಂತಿದ್ದು ನಾವೆಲ್ಲ. ಏನು ಕನ್ನಂಬಾಡಿ ಕಟ್ಟೆ ನೀರು ಉಪಯೋಗಿಸ್ತೀವಿ, ನಿಮ್ಮಗೂ ಬರ್ತದೆ ತಾನೆ ಕೆಲವು ಭಾಗಕ್ಕೆಲ್ಲ. ಹಾ ಎಲ್ಲ ಹೆಂಗಪ್ಪ ಅಂತಿದ್ದ ಜನವರಿ ಕಳೆದ. ಈಗ ನೀರು ತುಂಬಾ ಐತೆ, ತಮಿಳ್ನಾಡು ಹೋಯ್ತಾ ಇದೆ. ಇವ್ರು ಮೇಕೆದಾಟು ಕಟ್ಟಕ್ ತಾಕತ್ತಿಲ್ಲ ಇವ್ರಿಗೆ.
ಇದೇ ಸಂದರ್ಭದಲ್ಲಿ ಅನೇಕ ರೈತರನ್ನು ಸಂಘಟನೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹೆಗ್ಗೂರು ಹೊನ್ನೇಗೌಡ, ತುಮಕೂರು ಯೋಗೇಶ್, ಮಂಡ್ಯ ಪ್ರಭುಲಿಂಗ, ಜಯಪುರ ಬಸವರಾಜು, ಮದ್ದೂರು ಪ್ರಕಾಶ್, ನಂಜೇಗೌಡ ಸೇರಿದಂತೆ ಅಪಾರ ಸಂಖ್ಯೆಯ ರೈತ ಮುಖಂಡರು ಉಪಸ್ಥಿತರಿದ್ದರು.